Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಾವು ಈ ದಿನ ಮಾಡಿಕೊಳ್ಳುವ ಪರಿಹಾರವನ್ನು ತುಂಬ ಶಕ್ತಿಶಾಲಿಯಾದಂಥ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಮಗೆ ಆಧ್ಯಾತ್ಮಿಕವಾಗಿ ಹಾಗೂ ಸಾಂಪ್ರದಾಯಿಕವಾಗಿ ನಾವು ಅಡುಗೆಗೂ ಕೂಡ ಅಷ್ಟೇ, ಆರೋಗ್ಯಕ್ಕೂ ಪ್ರತಿಯೊಂದಕ್ಕೂ ಕೂಡ ಈ ನಿಂಬೆಹಣ್ಣನ್ನು ತಗೊಳ್ತೀವಿ. ಇದರ ಮಹತ್ವ ಎಷ್ಟಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಒಂದು ನಿಂಬೆಹಣ್ಣಿನಿಂದ ಇಡೀ ಜೀವನದ ದಿಕ್ಕನ್ನೇ ಬದಲಿಸುವ ಶಕ್ತಿ ನಿಂಬೆಹಣ್ಣಿಗಿದೆ. ನಾವು ವ್ಯಾಪಾರದ ಸ್ಥಳದಲ್ಲಾಗಿರಬಹುದು, ಮನೆಯಲ್ಲಾಗಿರಬಹುದು, ಮನುಷ್ಯರಿಗಾಗಿರಬಹುದು, ಒಂದು ದೃಷ್ಟಿಯ ಸಂದರ್ಭಗಳಲ್ಲಿ ಅಂದರೆ ಅವ್ರಿಗೆ ಕೆಟ್ಟ ದೃಷ್ಟಿ ಬಿದ್ದಿದೆ ಅನ್ನುವಾಗ, ಹಣಕಾಸಿನ ಸಮಸ್ಯೆಗಳಿಗೆ ಅಥವಾ ನಮಗೆ ನಮ್ಮ ಪರ್ಸ್ನಲ್ಲಾಗಿ ಇರುವಂಥ ಸಮಸ್ಯೆಗಳಿಗೆ ಯಾವುದೇ ಇರಬಹುದು, ನಿಮಿಷಗಳಲ್ಲೇ ನಿಂಬೆಹಣ್ಣು ಅನ್ನೋದು ಅಷ್ಟು ಶಕ್ತಿ ಇರುವಂಥದ್ದು. ನೀವು ಬೇಕಾದರೆ ಇದನ್ನು ಚೆಕ್ ಮಾಡಬಹುದು ಸ್ನೇಹಿತರೆ. ನಾವು ಆರೋಗ್ಯಕ್ಕೂ ಕೂಡ ಏನಾದರೂ ನಮಗೆ ಸ್ವಲ್ಪ ವೇರಿಯೇಷನ್ ಆದಾಗ ನಿಂಬೆಹಣ್ಣಿನ ಒಂದು ಪಾನಕ ಕುಡಿದಾಗ ಅಥವಾ ನೀವು ಅದರಿಂದ ಇನ್ನೇನೋ ಮಾಡಿಕೊಂಡು ಕುಡಿದಾಗ ಎಷ್ಟು ಒಳ್ಳೆಯ ರಿಸಲ್ಟ್ ಬರುತ್ತೆ, ನಿಮಿಷಗಳಲ್ಲೇ ನಮಗೆ ರಿಲೀಫ್ ಅನಿಸುತ್ತೆ. ಆ ಥರ ನಮ್ಮ ಲೈಫಲ್ಲೂ ಕೂಡ ಬರುವಂಥ ಆರ್ಥಿಕ ಸಮಸ್ಯೆಗಳಿರಬಹುದು, ಮನುಷ್ಯನ ಕೆಟ್ಟ ದೃಷ್ಟಿ ಇರಬಹುದು. ನೋಡಿ, ಕೆಟ್ಟ ದೃಷ್ಟಿಯಿಂದನೇ ನಮಗೆ ನಮ್ಮ ಜೀವನ ಏಳಿಗೆ ಆಗೋದಿಲ್ಲ. ಇದು ನಿಜವಾಗ್ಲೂ ಒಳ್ಳೆಯ ಒಂದು ಪರಿಹಾರ ಅಂತ ಹೇಳ್ಬಹುದು. ಯಾಕಂದರೆ ಸುಮಾರು ಜನಕ್ಕೆ ಮನುಷ್ಯನ ಕೆಟ್ಟ ದೃಷ್ಟಿ ಬಿದ್ದಾಗ ನಮಗೇನಾಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ನಿಜವಾಗ್ಲೂ ನಾವು ಎಷ್ಟೇ ಪ್ರಯತ್ನ ಪಡ್ತಾಯಿದ್ರು ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿಕೊಂಡು ಲೈಫಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ನಾವು ಲಕ್ಕನ್ನು ಯಾವತ್ತೂ ನಂಬಿಲ್ಲ, ಆದರೆ ಹಾರ್ಡ್ ವರ್ಕನ್ನು ನಂಬಿದ್ದೀವಿ ಅಂತ ಕೂಡ ಸುಮಾರು ಜನ ಹೇಳ್ತಾರೆ. ಹೌದು, ಅದು ನಿಜ. ನಾವು ಹಾರ್ಡ್ ವರ್ಕನ್ನು ನಂಬಿದಾಗ ದೇವರ ಆಶೀರ್ವಾದ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದರ ಜೊತೆ ಲಕ್ ಅನ್ನೋದು ಕೂಡ ಇದ್ದಾಗ ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವೋ ಅದರಲ್ಲಿ ಒಂದು ಕಾಲು ಭಾಗದಷ್ಟು ಲಕ್ ಕೂಡಿ ಬಂದರೆ ಅವರ ಲೈಫು ಹಿಂತಿರುಗಿ ನೋಡೋದಿಲ್ಲ ಸ್ನೇಹಿತರೆ, ಅಷ್ಟು ಸುಂದರವಾಗಿರುತ್ತೆ. ಈ ನಿಂಬೆಹಣ್ಣಿನ ಪರಿಹಾರ ಕೂಡ ಅಷ್ಟೇ. ನಮಗೆ ಏನು ಸಮಸ್ಯೆಗಳಿರುತ್ತೆ, ಮಾನವ ಜೀವನದಲ್ಲಿ ಬರುವ ಪ್ರತಿಯೊಂದು ಸಮಸ್ಯೆಗೂ ಕೂಡ ಏನೋ ಒಂದು ಕಾರಣ ಇದ್ದೇ ಇರುತ್ತೆ. ಆದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಸಂದರ್ಭ ಅನ್ನೋದು ಬೇಕಾಗುತ್ತಲ್ವ. ಆ ಸಂದರ್ಭನೇ ಭಾನುವಾರದ ದಿನಗಳಲ್ಲಿ ರಾತ್ರಿ ಮಲಗುವಾಗ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹೌದು, ರಾತ್ರಿ ಮಲಗುವಾಗ ನಮಗೆ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ನಿದ್ದೆ ಮಾಡಿದಾಗ, ಅಂದರೆ ನಿದ್ದೆಗೆ ಜಾರಿದಾಗ ಅದು ಅಲರ್ಟ್ ಆಗುತ್ತೆ. ನಾವು ದಿನನಿತ್ಯದಲ್ಲಿ ಏನೆಲ್ಲ ಮಾಡಿರ್ತೀವಿ ಅದನ್ನೆಲ್ಲವೂ ಕೂಡ ಒಂದು ಸಾರಿ ಮೆಲುಕಾಕುತ್ತೆ, ನಮಗೇನೆ ಗೊತ್ತಿಲ್ಲದೆ. ಅದಕ್ಕೆ ನಾವು ನಿದ್ದೆ ಮಾಡೋದಕ್ಕೆ ಒಂದು 5-10 ನಿಮಿಷದ ಮುಂಚೆ ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಾಳೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ಲ್ಯಾನಿಂದ ನಾವು ಯೋಚನೆ ಮಾಡಿ ಮಲಗೋದ್ರಿಂದ ತುಂಬಾ ಒಳ್ಳೆ ಪರಿವರ್ತನೆ ಆಗುತ್ತೆ ಲೈಫಲ್ಲಿ. ಸುಮಾರು ಜನ ಸಕ್ಸಸ್ ಆಗುವಂಥವರು ಅವರು ಸಮಯನ ಕೊಡೋದಿಲ್ಲ, ಯಾವುದಕ್ಕೂ ಅಷ್ಟೇ ವ್ಯರ್ಥ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ತುಂಬ ಪಾಸಿಟಿವ್ ಆಗಿ ರಾತ್ರಿ ಮಲಗುವಾಗ ಅವರು ಥಿಂಕ್ ಮಾಡಿ, ಅಂದರೆ ನಾಳೆ ಏನು ಮಾಡಬೇಕು ಅನ್ನೋದು ಇವತ್ತೇ ಯೋಚನೆ ಮಾಡಿ ಮಲಗಿರ್ತಾರೆ. ಇದನ್ನು ಈ ಥರ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಮಲಗೋದ್ರಿಂದ ನಮಗೆ ಬೆಳಗ್ಗೆ ಎದ್ದಾಗ ಕೂಡ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ. ನಾಳೆ ಅನ್ನೋದೇ ನಮಗೆ ಒಂದು ಭರವಸೆ ಅಲ್ವಾ? ನಾಳೆ ಏನು ಇಲ್ಲ, ಶೂನ್ಯ ಅಂದಾಗ ಇವತ್ತು ನಾವು ನಿರುತ್ಸಾಹದಿಂದ ಜೀವನವನ್ನು ಕಳೀತೀವಿ, ಆ ದಿನವನ್ನು ಕಳೀತೀವಿ. ಏನೂ ಇಲ್ಲ ಬಿಡಿ, ಇಷ್ಟೇ ನಮ್ಮ ಲೈಫು, ಏನು ಪ್ರಯತ್ನ ಪಟ್ಟರು ಇಷ್ಟರಲ್ಲೇ ಇದೆ ಅಂತಂದ್ಬಿಟ್ಟು ನಿರುತ್ಸಾಹ ಪಟ್ಟಾಗ ಎಲ್ಲವೂ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ನಾಳೆ ಅನ್ನೋದು ನಮ್ಮ ಲೈಫಲ್ಲಿ ಇದೆ, ಅದು ತುಂಬ ಸುಂದರವಾಗಿದೆ ಆ ದಿನ ಅಂತ ನಾವು ಅಂದ್ಕೊಳ್ಬೇಕು. ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಇದನ್ನು ಮಾಡ್ಕೊಳ್ಬೇಕಾದ್ರೆ ದಯವಿಟ್ಟು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಈಗಿನ ಕಾಲದಲ್ಲಿ ಮುಂದೆ ಹೋಗೋದಕ್ಕಿಂತ ನಮಗೆ ಪರಿಚಯಸ್ಥರು ಇರಬಹುದು, ರಿಲೇಷನ್ಸ್ ಇರಬಹುದು, ಯಾರೇ ಆಗಿರಬಹುದು, ಕೊಲೀಗ್ಸ್ ತುಂಬ ಚೆನ್ನಾಗಿದ್ದಾರೆ, ತುಂಬ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದ್ದಾರೆ ಅಂದರೆ ದ್ವೇಷ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ತುಂಬಾ ಅಸೂಯೆ ಪಟ್ಕೊಳ್ತಾರೆ, ನಮಗಿಂತ ಚೆನ್ನಾಗಾಗ್ಬಿಡ್ತಾರೇನೋ, ನಮಗಿಂತ ಮುಂದೆ ಹೋಗ್ತಾರೇನೋ ಅಂತ ಆ ಥರ ಆಗ್ಬಿಡ್ತಾರೆ ಕಣ್ಣು ದೃಷ್ಟಿ. ಅದಕ್ಕೋಸ್ಕರ ಚೆನ್ನಾಗಿರುವ ಒಂದು ನಿಂಬೆಹಣ್ಣನ್ನು ತಗೊಂಡು ಒಂದು ಲೋಟದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿ ಪನ್ನೀರನ್ನು ಸ್ವಲ್ಪ ಹಾಕಿ, ಪನ್ನೀರಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಕರ್ಪೂರ ಇರುತ್ತಲ್ವ, ಪಚ್ಚ ಕರ್ಪೂರ, ಪೂಜೆಗೆ ಬಳಸುವ ಕರ್ಪೂರ ಯಾವುದೋ ಒಂದು ತಗೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡಿ ಅದರಲ್ಲಿ ಹಾಕ್ಬಿಟ್ಟಿದ್ದೆ. ನಿಂಬೆಹಣ್ಣನ್ನು ಹಾಕಿ ನೀವು ದೇವ್ರ ಮನೆಯಲ್ಲಿ ಇಡಿ. ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಕೇಳಿಕೊಂಡು ರಾತ್ರಿ ಇನ್ನೇನು ನಿದ್ದೆ ಮಾಡುವಾಗ ಚಿಕ್ಕದಾಗಿ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಅದರಲ್ಲಿ ಈಗ ಲೋಟದಲ್ಲಿ ನಿಂಬೆಹಣ್ಣನ್ನು ಹಾಕಿಟ್ಟಿರ್ತೀರಲ್ವ, ಆ ನಿಂಬೆಹಣ್ಣನ್ನು ತಗೊಂಡು ಬಂದಿದ್ದೆ ಮುಷ್ಟಿಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು ಸ್ನೇಹಿತರೆ. ನಮಗಿರುವ ಹಣಕಾಸಿನ ಸಮಸ್ಯೆಗಳು ಬಗೆಹರಿಸ್ಕೊಳ್ಬೇಕು. ಈ ಪರಿಹಾರವನ್ನು ನಾನು ನಿನ್ನನ್ನು ನಂಬಿ ಮಾಡ್ತಾಯಿದ್ದೀನಿ ತಾಯಿ, ನನಗೆ ದಾರಿ ತೋರಿಸು, ನೀನೇ ಎಲ್ಲ ರೀತಿಯಲ್ಲೂ ಕೂಡ ಮುಂದೆ ನಿಂತ್ಕೊಂಡು ನನ್ನನ್ನು ನಡೆಸು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ನಿಮ್ಮ ಇಷ್ಟ ದೇವರನ್ನು ಹೇಳ್ಕೊಂಡು ಇದನ್ನು ಗಂಟು ಕಟ್ಟಬೇಕು ಸ್ನೇಹಿತರೆ. ಕಟ್ಟಿಬಿಟ್ಟಿದ್ದೆ ರಾತ್ರಿ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಬೇಕು. ರಾತ್ರಿ ನಿದ್ದೆ ಮಾಡುವಾಗ ನಾವು ಮಾಡೋದಕ್ಕೂ ಮುಂಚೆ ಮಾಡುವ ಪರಿಹಾರ ಬೆಳಗ್ಗೆ ನಮ್ಮ ಜೀವನದ ದಿಕ್ಕನ್ನೇ ಬದಲಿಸುವ ಶಕ್ತಿ ಈ ಪರಿಹಾರಗಳಿಗೆ ಇದೆ. ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ತುಂಬ ದೊಡ್ಡ ಪರಿವರ್ತನೆ ಆಗೋದಂತೂ ಗ್ಯಾರಂಟಿ. ಯಾಕಂದರೆ ನಾವು ಏನು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ ನೋಡಿ, ಅದು ನಮಗೆ ಡಬಲ್ ಆಗುತ್ತೆ. ನೆಗೆಟಿವ್ ಆಗಿ ಥಿಂಕ್ ಮಾಡಿ ನೋಡಿ ನೀವು, ನಿಮಗೆ ಯಾವುದೇ ರೀತಿಯಲ್ಲೂ ಅಷ್ಟೇ ಶಕ್ತಿ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಅಪ್ಪ ಆಗೋದಿಲ್ಲ ನನ್ನ ಕೈಯಲ್ಲಿ ಯಾಕೋ ಅಂತ ನಾವೇನೇ ಸುಸ್ತಾಗ್ಬಿಡ್ತೀವಿ. ಅದಕ್ಕೋಸ್ಕರ ರಾತ್ರಿ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರಿಲೇಷನ್ಶಿಪ್ಪಲ್ಲಿ ಚೆನ್ನಾಗಿಲ್ಲ ಅಂತ ನೀವು ಅಂದ್ಕೊಂಡಿದ್ರೆ, ಒಂದು ಮನೆ ಅಂದಮೇಲೆ ಸಂಬಂಧಗಳು ಅಲ್ಲಿ ಚೆನ್ನಾಗಿರಬೇಕು, ಒಗ್ಗಟ್ಟಿನಿಂದ ಇರಬೇಕು ಅಂತ ನಾವು ಬಯಸ್ತೀವಿ. ಎಲ್ಲ ರೀತಿಯಲ್ಲೂ ನಮಗೆ ಚೆನ್ನಾಗಿರಬೇಕು. ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಹೆಸರು, ಗೌರವ, ಘನತೆ ಇದನ್ನೆಲ್ಲ ಕಾಪಾಡಿಕೊಂಡು ಮುಂದೆ ಹೋಗಬೇಕು ಅಂತ ತುಂಬ ನಾವು ಬಯಸ್ತೀವಲ್ವ. ಇದನ್ನೆಲ್ಲ ನಮಗೆ ನಮ್ಮ ಜೊತೆ ಜೊತೆನೇ ಕರ್ಕೊಂಡೋಗೋದಕ್ಕೆ, ತಗೊಂಡೋಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನೀವು ಸುಮಾರು ಜನ ನೋಡಬಹುದು, ಎಲ್ಲ ರೀತಿಯಲ್ಲೂ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೆ ಇವರು, ನಮಗೆ ಯಾವುದೂ ಆಗೋದಿಲ್ಲ. ಮನೆಯಲ್ಲಿ ಸರಿಯಾಗಿ ಸಂಸಾರ ನಡೆಸಬೇಕು ಅಂದರೆ 108 ವಿಘ್ನಗಳು, ಕೆಲಸ ಮಾಡಬೇಕು ಅಂದರೂ ಅಲ್ಲೂ ವಿಘ್ನಗಳು, ಯಾವ ಸಂಬಂಧನೂ ಚೆನ್ನಾಗಿಲ್ಲ, ದುಡ್ಡು ಕಾಸಿನ ವಿಚಾರದಲ್ಲಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ಎಲ್ಲ ರೀತಿಯಲ್ಲೂ ಕೂಡ ಹುಡುಕಿದಾಗ ನಮಗೆ ಸಮಸ್ಯೆಗಳೇ ಜಾಸ್ತಿ ಇದೆ, ಯಾವ ಥರ ಅಂತ ನಾವು ಅಂದ್ಕೊಳ್ತೀವಲ್ವ. ಅದಕ್ಕೆಲ್ಲವೂ ಕೂಡ ಇದು ರಾಮಬಾಣ ಅಂತ ಹೇಳ್ಬಹುದು. ಎಲ್ಲ ರೀತಿಯಲ್ಲೂ ಕೂಡ ಒಂದು ಬ್ಯಾಲೆನ್ಸ್ ಆಗಿ ನಮಗೆ ಈ ಖುಷಿ ಕೊಡುವಂಥ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ. ವೆರಿ ಪವರ್ಫುಲ್ ರೆಮಿಡಿ. ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಮಾರನೇ ದಿನ ಅದನ್ನು ಮತ್ತೆ ನೀವು ಏನು ಮಾಡಬೇಕು ಅಂದರೆ ತೆಗೆದು ಒಂದು ಪಕ್ಕದಲ್ಲಿ ಇಡಬೇಕು. ಕೇಳಿಕೊಂಡು ಮಲ್ಕೊಳ್ಬೇಕು ನಿಮಗಿರುವ ಸಮಸ್ಯೆಗಳನ್ನು. ಈ ರೀತಿ ನೀವು ಎತ್ತಿ ಇಡಬೇಕು. ಮತ್ತೆ ಮಾರನೇ ದಿನ ರಾತ್ರಿ ಇಟ್ಕೊಳ್ಬೇಕು. ಈ ಥರ 3 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕು. 3 ದಿನ ಆದಮೇಲೆ ಇದನ್ನು ಸೀದಾ ಒಂದು ದಿನ 3 ದಿನ ಆದಮೇಲೆ ಬೆಳಗ್ಗೆ ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ಹಸಿರು ಗಿಡಗಳಿರುತ್ತಲ್ವ, ಆ ಗಿಡಗಳ ಹತ್ರ ನೀವು ಹಾಕ್ಬಿಟ್ಟು ವಾಪಸ್ ಬಂದುಬಿಡಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.